ಹೆಚ್ಚಿಗೆ.
ನೀವು ಕುರಿ ಸಾಗಾಣಿಕೆ ಮಾಡಿರಲ್ಲ, ಅದಕ್ಕೆ ಹೆಚ್ಚು ಏನ್ ಫುಡ್ ಹಾಕ್ತೀರಪ್ಪ?
ಹಾಂ ಸರ್. ಹೆಚ್ಚು ಹಾಕೋದು ಸರ, ಅವಕ್ಕೆ ಏನಿದ್ರು ಒಣ ಮೇವು ಒಣ ಫುಡ್ ಹಾಕೋದು ಭಾಳ ಒಳ್ಳೇದು ಸರ್.
ಒಣದ ಬೇಷ್, ಹಸಿದ್ ಹಾಕ್ಬಾರ್ದನ್ರಿ?
ಒಣದ ಹಸಿದು ಹಾಕಿದ್ರೆ ಸರ ಭಾಳ ಮರಿ ಗ್ರೋತ್ ಬರಲ್ಲ.
ಹಾ ಹಾ ಹಾ.
ಎಷ್ಟು ಒಣ ಫುಡ್ ಕೊಡ್ತೀವಿ ಅಷ್ಟು ಭಾಳ ಒಳ್ಳೇದು.
ಈಗ ನೀವು ಮರಿ ತರ್ತೀರೋ ಅಥವಾ ಹೆಂಗ ಅವ್ನ ಹೆಂಗ ಇದು ಮಾಡ್ತೀರಿ?
ಮರಿ ತರಿ ಸರ, ಇಲ್ಲಿ ಕುಕುಂಪಳ್ಳಿ ಅಂತ ಐತೆ ಸರ ನಮ್ಮ ಊರ ಹತ್ರ. ಕುಕುಂಪಳ್ಳಿ ಸಂತಿಗೆ ಹೋಗಿ ಮರಿ ತಗೊಂಬರ್ತೀವಿ.
ಹೆಂಗ್ ಒಂದ್ ತರ್ತೀರಿ?
ಅವು ನಾವು ತರೋದು ಸ್ವಲ್ಪ ಕಾಸ್ಟ್ಲಿನೇ ತರೀ ಸರ್. ನಾವು 8,000, 8,500, 9,000 ಕೊಟ್ಟು ತರ್ತೀವಿ ಸರ್.
ರೈಟ್. ಹಾ ಹಾ ಹಾ
ಆದ್ರೆ ಅದಕ್ಕೂ ಕಮ್ಮಿ ಸಿಗ್ತಾವ. ನಾವು ಕಮ್ಮಿ ಕೊಡ್ತಂದ್ರೆ ಒಳ್ಳೆ ಮರಿ ಈಡು ಬರಲ್ಲ, ಸ್ವಲ್ಪ ಜಾಸ್ತಿ ದಿನ ಮೇಯಿಸ್ಬೇಕಾಗತ್ತೆ.
ಹಾ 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 Right right.
ಈ ಸ್ವಲ್ಪ ಅಮೌಂಟ್ ಜಾಸ್ತಿ ಕೊಡ್ತಂದ್ಬಿಟ್ರೆ ನಮ್ಗೆ ಆದಷ್ಟು ಜಲ್ದಿನ ಮಾರಾಟಕ್ಕೆ ಬರ್ತಾವ.
ಹ್ಮ್ ಹ್ಮ್.
ನಾವು ಹಂಗಾಗಿ ಒಳ್ಳೆ 8,500 9,000 ಕೊಟ್ಟು ಒಳ್ಳೆ ಮರಿ ನೋಡೇ ತರ್ತೀವಿ ನಾವು.
ಸರಿ, ಈಗ ತಂದಿರುವಂತ ಮರಿನ ಎಷ್ಟು ತಿಂಗಳದವರೆಗೆ ಮೇಯ್ಸ್ತೀರಿ ನೀವು?
ಸರ್, ನಾವು ಮರಿ ಮೇಯ್ಸೋದಂದ್ರ ನಾವು ಒಂದು ವರ್ಷದ ಮ್ಯಾಲೆನ ಮೇಯ್ತೀವಿ ಸರ್. ನಾವು ಒಂದು ವರ್ಷದ ಮ್ಯಾಲೆ ಮೇಯ್ಸಿದ್ರೆ ನಾವು ಒಂದು ಮರಿ 8,000 ಕೊಟ್ಟು ತಂದ್ವಿ ಅಂದ್ರೆ ನಾವು ಒಂದು ವರ್ಷದ ಮೇಲೆ 12-13 ತಿಂಗಳು ಮೇಯ್ಸಿದ್ವಿ ಅಂದ್ರೆ ಒಂದು ಮರಿಗೆ ಏನಿಲ್ಲ ಅಂದ್ರೆ 25,000ರಿಂದ 26,000ಕ್ಕೆ ಮಾರುತ್ತೆ ಸರ್ ನಮಗೆ.
ಒಂದ್ ವರ್ಷದ ಮ್ಯಾಲ ಮೇಯ್ಸ್ತೀರಿ. ಹಾ. 25,000ರಿಂದ 26,000 ರೂಪಾಯಿ ಮರತ್ತ.
ಹಾಂ ಸರ್.
ಹಾ.
25,000ರಿಂದ 28,000 ತನೂ ಮಾರ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ನಮ್ಗೆ 8,000ರಿಂದ 9,000 ಮರಿಗೆ ತೆಗಿಯೋಣ, 8,000 ಅನ್ಕೊಂಡ್ ಸರ್, 20,000 ಉಳಿತು.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ನಾವು ಕಾಳನ್ನು ನಾವು ಹೊರಗಡೆಯಿಂದ ತರಲ್ಲ, ಎಲ್ಲ ಹೊಲ್ದನವ.
ಹ್ಮ್. ಎಲ್ಲ ಹೊಲ್ದನು.
ಹಾಂ, 10 ಮರಿ ತಂದ್ವಿ ಅಂದ್ರೆ ನಾವು ಇವಾಗ ಪ್ರೆಸೆಂಟ್ 10 ಮರಿ ಇದ್ದಾವ.
ಹ್ಮ್
10 ಮರಿಯಾಗ ನಾವು 8,000 ಲಾಭ ತೆಗೆದು ಇದು ಅದ್ರ ಖರ್ಚು ತೆಗೆದು ನಮ್ಗೆ 20,000 ಉಳಿತೈತಿ ಒಂದು ದೊಡ್ಡ ಒಂದು ಮರಿಗೆ.
ಹ್ಮ್ ಹ್ಮ್. ಒಂದ್ ಮರಿಗೆ 20,000 ಉಳಿತೈತೆ.
ಒಂದು ಮರಿಗೆ 20,000 ಉಳಿತೈತಿ ಒಂದು ವರ್ಷಕ್ಕೆ.
ಹಾ ಹಾ. ಇದ್ರಂಗ ಎಷ್ಟು ಮರಿ ತಂದಿರ್ತೀರಿ?
ಅದ್ರಂಗ ಇವಾಗ 10 ಮರಿ ಅದಾವ ಸರ. ಇವಾಗ
10 ಮರಿ ಅಂದ್ರೆ 20 ಅಂದ್ರೆ ಏಟ್ ಆತ್ರಿ? 20 ಅಂದ್ರ ಒಂದು ಕುರಿಗೆ ನಿಮಗೆ 20,000 ರೂಪಾಯಿ ಉಳಿತೈತಿ.
20,000 ಉಳಿತೈತಿ ಸರ್.
ಯಾ ಓಕೆ. ಅಂದ್ರೆ 10 ಕುರಿಗೆ ಏಟ್ ಆತ್ರಿ? 2 ಲಕ್ಷ ರೂಪಾಯಿ ಆಗುತ್ತೆ ಅಂದಾಜು.
2 ಲಕ್ಷ ಉಳಿತೈತಿ ಸರ್ ನಮ್ಗೆ.
ಮತ್ತೆ ನಾವು ಡಿವೈಡ್ ಮಾಡಿ ಒಂದ್ ತಿಂಗಳದಂದ್ರೆ ಲೆಕ್ಕ ಹಿಡ್ಕೊಂಡ್ರೆ 24,000 ರೂಪಾಯಿ ಒಂದ್ ತಿಂಗಳಕ್ ನಿಮ್ಗೆ ಕೂಲಿ ಬಿದ್ದಂಗ ಆಯ್ತು.
ಹಾಂ ಸರ್.
ಹಾ, ಒಳ್ಳೆ ಇನ್ಕಮ್ ಐತಿ ಇದ್ರಾಗ.
10 ಮರಿಯಿಂದನ ಒಂದು ತಿಂಗಳಿಗೆ 24,000 ಉಳಿತೈತಿ ಸರ್.
24,000 ನೀವು ಆದಾಯ ಮಾಡ್ಬೋದು, ಒಂದು ವರ್ಷದ ಆದಾಯ ಇದು.
ಹಾಂ, ಮಾಡ್ಬೋದು. ಹೌದು, ಹಾಂ ಸರ್.
ಓಕೆ ವೀಕ್ಷಕರೇ, ಬನ್ನಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅವ್ರಿಗೆ ಬೇರೆ ಬೇರೆ ಏನೋ ಮಾಡ್ತಾ ಇದ್ದಾರೆ, ಆ ಕುರಿಯ ಮಾಹಿತಿಯನ್ನ, ಕುರಿ ಸಾಗಾಣಿಕೆ ಬಗ್ಗೆ ಒಳ್ಳೆ ಮಾಹಿತಿಯನ್ನು ನೀಡಿದ್ರು. ಬರ್ರಿ ಆ ಕಡೆ ಹೋಗೋಣ.
ಸರ್, ಇವು ಚಿನ್ನಿ ಕೋಳಿ ಒಂದು 6 ಚಿನ್ನಿ ಕೋಳಿ ತಂದಿದ್ದೆ ನಾನು.
ಹಾ, ಏನ್ರಿ?
6 ಚಿನ್ನಿ ಕೋಳಿ ತಂದಿದ್ದೆ.
ಹಾ ಹಾ.
ಅದ್ರಾಗ ಇದು ಒಂದು ಉಳ್ದೈತೆ ಸರ್.
ಹೆಂಗ ಅಂತಂದಿರಿ ಇವನ?
ಇವು ಸರ ಮರಿ ಇದ್ದಾಗ ಒಂದು 250 ರೂಪಾಯ್ಕ ಒಂದು ತಂದಿದ್ದೆ ಸರ್ ಇವನು ಮರಿ ಇದ್ದಾಗ.
ಹ್ಮ್ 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 ಹ್ಮ್
ಇವಾಗ ಅವು ಎಲ್ಲ ಹೋಗ್ಬಿಟ್ಟು ಸರ.
ಹ್ಮ್
ಇದು ಒಟ್ಟ ಮರಿ ಮಾಡ್ಸಲ್ಲ ಸರ್. ಇದು ಮರಿ ಮಾಡಿಸ್ಬೇಕಂದ್ರೆ ನಾವು ಜವಾರಿ ಕೋಳಿಗೆ ಯಾಕೆ ಮರಿ ಮಾಡಿಸ್ತೀವಿ, ಇದು ಕಂಟಿನ್ಯೂ ತತ್ತಿಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಕಂಟಿನ್ಯೂ ಇವಾಗ ವರ್ಷ ಪೂರ್ತಿ ತತ್ತಿಡುತ್ತೆ.
ಕಂಟಿನ್ಯೂ ವರ್ಷ ಪೂರ್ತಿ ಮೊಟ್ಟೆ ಇಡುತ್ತೆ.
ಹಾಂ ಹಾಂ, ಅದ ಸರ್.
ಅದ್ರ ಮೊಟ್ಟೆ ಅದಾವನ್ರಿ? ಹಾ, ಮೊಟ್ಟೆ ನೋಡನ್ರಿ ಆಮೇಲೆ.
ಹಾಂ ಸರ್.
ಮತ್ತೆ ಇದು ತಿನ್ಲಿಕ್ಕೆ ಹೆಂಗಿರುತ್ತೆ ಇದು?
ತಿನ್ಲಿಕ್ಕೂ ಜವಾರಿ ಕೋಳಿಗಿಂತ ಒಳ್ಳೆ ಟೇಸ್ಟ್ ಸರ್.
ಒಳ್ಳೆ ಟೇಸ್ಟ್. ಹಾ
ಇದ್ರದ್ದು ಮೊಟ್ಟೆ ಬಂದನು ಒಳ್ಳೆ ಟೇಸ್ಟ್ ಸರ್, ಜವಾರಿ ಕೋಳಿಗಿಂತನೂ ಒಳ್ಳೆ ಟೇಸ್ಟ್ ಮೊಟ್ಟೆನು.
ಹಾ ಹಾ
ಹಂಗಾಗಿ ನಾವು ಇದ್ರ ಏನ್ ಹೆಂಗಿದ್ರ ಇನ್ನೊಂದು ಏನು ಗುಣ ಏನ್ ಗೊತ್ತ ಸರ್, ಯಾರಾದ್ರೂ ಬಂದ್ರ ಒಂದು ನಾಯಿ ಇರೋದೇನೆ ಇದು ಒಂದ್ ಇರೋದೇನೆ ಸರ್.
ಯಾರು ಬಂದ್ರೆ ಏನ್ ಮಾಡುತ್ತೆ ಅದು?
ಚಿಕ್ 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 ಅಂತ ಹೋದ್ರ ಬಿಡುತ್ತೆ ಸರ್ ಅದು. ಮತ್ತೆ ಬೆಕ್ಕು ಏನ್ ಹಾವು ಮುಂಗ್ಲಿ ಏನ್ ಕಂಡ್ರು ಚಿಕ್ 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 ಅಂತ ಒದರುತ್ತೆ ಸರ್, ಫುಲ್ ಸೌಂಡ್ ಮಾಡುತ್ತೆ.
ಹ್ಮ್ ಹ್ಮ್
ಇದ್ರ ಸೌಂಡ್ಗೆ ನಮ್ಮ ನಾಯಿಗಳು ಅಲ್ಲಿಗೆ ಹೋಗ್ಬಿಡ್ತಾವಲ್ಲ, ಒಳ್ಳೆ ಇದು ಒಂದು ನಮಗೆ ಸೇಫ್ಟಿ ಅಂತಾನೆ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೋಳಿಗೆ ಕಾಯಕ, ಯಾರು ಬಂದ್ರಂತ ಸಿಗ್ನಲ್ ಕೊಡಕ ಇದು ಒಂದು ನಮಗೆ ಸೇಫ್ಟಿ ಅನ್ಕೋಬೇಕು ಸರ್.
ಹ್ಮ್ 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 ಹಾ ಸೂಪರ್, ಒಳ್ಳೆ ಇದು ರೀ ಇದು. ಹ್ಮ್ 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 ಏನ್ ಮಾಡಲ್ಲ, ಏನ್ ಮಾಡಲ್ಲ, ನೀನ್ ಬಿಡ್ತೇವೆ.
ಹಾ
ಓಕೆ ಬರ್ರಿ. ಮತ್ತೆ ಹೌದಲ್ಲ ಚಿನ್ನಿ. ಹಾ, ಇದು ಒಂದು ಕೋಳಿ ಎಷ್ಟು ವೇಟ್ ಬರುತ್ತೆ ರೀ?
ಸರ್, ಅದು ಒಂದ್ 2 ಕೆಜಿ ತನಕ ಬರ್ತದೆ ನೋಡಿ ಸರ್.
ಇದು ಒಂದು 2 ಕೆಜಿ ತನಕ ಬರುತ್ತೆ.
ಹಾಂ, 2 ಕೆಜಿ ತನಕ.
ಹಾ, ಇದು ಎಷ್ಟು ವರ್ಷದ ಐತಿ ಇದು?
ಇವಾಗ 1.5 ವರ್ಷದ ಐತಿ ನೋಡಿ ಸರ್ ಅದು.
ಇದು ಒಂದು ವರ್ಷದ, 1.5 ವರ್ಷದ.
ಹಾಂ, 1.5 ವರ್ಷದ ಐತಿ ಸರ್ ಇವಾಗ.
ನೀವು ತಂದಾಗ ಎಷ್ಟಿತ್ತು?
ನಾವು ತಂದಾಗ ಸಣ್ಣ ಮರಿ ಸರ್, ಕೋಳಿ ಮರಿ ಇರ್ತಾವಲ್ಲ ಸರ್, ಆಟಿದ್ವು.
ಈಗ ಎಷ್ಟು ಅದಾವ ಇಂಥವು?
ಅದ್ರಾಗ ಇಲ್ಲ, ಅವ ನಾಯಿ ಪಾಯಿ ಹೋದು ಎಲ್ಲ ಹೋಗ್ಬಿಟ್ಟು ಸರ್ ಅವು. ಇವಾಗ ಇದು ಒಂದು ಉಳ್ದೈತೆ ಸರ್.
ಉಳ್ಕೆದು ಈ ಮೊಟ್ಟೆ ಏನ್ ಮಾಡಿದ್ರಿ ಮತ್ತೆ?
ಅದೊಂದು ಸರ್ ಮೊಟ್ಟೆ.
ಈಗ ಯಾವಾಗ ಸ್ಟಾರ್ಟ್ ಆಗ್ತಿದ್ದು ಮೊಟ್ಟೆ ಹಾಕ್ಲಿಕ್ಕೆ?
ಮೊಟ್ಟೆ ಹಾಕ್ಲಿಕ್ಕೆ ನಾವು ತಂದು ಒಂದು 5-6 ತಿಂಗಳಿಗೆ ಸ್ಟಾರ್ಟ್ ಆಯ್ತು ಸರ್.
ಹಾ,
ನಾವು ತಂದು 5-6 ತಿಂಗಳಿಗೆ ಮರಿ ಇದ್ದಾಗ.
5 ತಿಂಗಳಿಗೆ ಸ್ಟಾರ್ಟ್ ಆತ.
ಹಾಂ, ಅವಾಗ್ಲಿಂದ ಇದುವರೆಗೂ ಸ್ಟಾಪ್ ಮಾಡಿಲ್ಲ ಅದು ತತ್ತಿ ಹಾಕಿ.
ಡೈಲಿ ಒಂದ್ ಮೊಟ್ಟೆ ಕೊಡುತ್ತೆ.
ಡೈಲಿ ಒಂದು ಮೊಟ್ಟೆ.
ಒಂದ್ ತಿಂಗಳಕ್ಕೆ ಒಂದ್ 30 ಹತ್ತಿ, ತಿಂಗಳ 30 ಹತ್ತಿ.
ಹಾಂ, ಕಂಟಿನ್ಯೂ. ಹಾಂ
ಏನ್ ತಿಂದ್ಬಿಟ್ರಲ್ಲ ಒಂದ್ 30 ಮರಿ ನಾ ಎಬ್ಸಕ್ ಆಗ್ಲಿಲ್ಲ.
ಹಾಂ, ಅದು ಮರಿ ಮಾಡ್ಸಲ್ಲ ಸರ್, ತತ್ತಿ ಮೇಲೆ ಕುಂದ್ರಲ್ಲ ಅದು.
ಇದು ಕುಂದ್ರದ್ ಬೇಡ, ಕೋಳಿಗಾರ ಇಡ್ಬೇಕಲ್ಲ.
ಕೋಳಿ ಇಟ್ಟರೆ ಅದು 33 ದಿವಸ ಇಡ್ಬೇಕಂತಿದ್ರು ಮೊಟ್ಟೆನ. 33ವರೆಗೂ ಕೋಳಿ ಕುಂದ್ರಲ್ಲ, ಅದು ಎದ್ದೋಗ್ಬಿಡ್ತದೆ.
ಅದು ಕುಂದ್ರಾಗಲ್ಲ ಅನ್ರಿ ಅದು.
25-26 ದಿನದೊಳಗೆ ಎದ್ದೋಗ್ಬಿಡ್ತದೆ.
ಇನ್ನು ಮರಿ ಮಾಡೋದ್ ಹೆಂಗ್ ಮತ್ತೆ?
ಮರಿ ಮಾಡೋದು ಅದ ಇನ್ನೊಂದು ಅದ್ರ ಜೊತೆಗೆ ಗಂಡು ತರ್ಬೇಕು ಸರ. ಗಂಡು ತಂದ ಮೇಲೆ ಅವೆರಡು ಮಾಡ್ತವೇನು ಅಂತಾರ.
ಹ್ಮ್ ಹ್ಮ್ ಮತ್ತೆ ತಗೊಂಬರ್ರಿ, ಇದಕ್ಕೂ ಒಂದ್ ಗಂಡು ಬೇಕಲ್ಲ.
ಅವು ಅದ್ರ ಬಗ್ಗೆ ಭಾಳ ತಿಳ್ಕೊಂಡಿಲ್ಲ. ಹಾಂ, ತರ್ಬೇಕು ಸರ್.
ನಿಮಗ್ ಮದುವೆ ಐತನ?
ಹಾಂ, ಆಗೈತೆ ಸರ್.
ಮತ್ತೆ ಇದಕ್ಕ ಏ ಏನ್ ಮನುಷ್ಯ ಇದರಿ ಇದು?
ಹಾಂ, ಮಾಡನ್ರಿ ಅದಕ್ಕೆ.
ಹೆಣ್ಣು ಹಂಗಾರ ಇದು.
ಹಾಂ, ಏನ್ರಿ ಅದು ಗಂಡ ಇಲ್ರಿ, ಗಂಡ ಇಲ್ಲ ದುಡ್ಡು ಹಾಕನ್
ಇದು ಗಂಡಿಲ್ಲ. ಮತ್ತೆ ಹುಡ್ಕ್ಯಾಂಬರ್ರಿ, ಎಲ್ಲಿ ಸಿಕ್ಕಿಲ್ಲ ಇನ್ನು ಗಂಡ. ಏ ನೋಡ್ರಪ್ಪ, ಇಂಥವ್ರದ್ರ ಇವ ಒಟ್ಟ ಇತ್ತು.
ಹುಡುಕ್ಬೇಕು ಬರ್ರಿ ಇನ್ನು.
ಓಕೆ, ಕೋಳಿ ನೋಡ್ರಿ ಬುಡನ. ಇದನ್ನ ಎಲ್ಲ ಎಲ್ಲಾ ಕಡೆಗೆ ಅಡ್ಡಾಡಿ ಮನೆಗೆ ಬರ್ತದೆ ಸೀದಾ. ಇದನ್ನ ಹೆಂಗ್ ಮುಚ್ತಾರೆ ಇದನ್ನ ಹೆಂಗ?
ಹಾಂ, ಎಲ್ಲ ಕಡೆ ಸರ್. ಏನು ಮುಚ್ಚೋದೇ ಇಲ್ಲ ಸರ್ ಅದನ್ನ.
ಭಾಳ ಹೀಟ್ ಐತಿ ಇದು.
ಹೌದು ಸರ್,
ನೋಡ್ರಿ ಎಷ್ಟು ಹೀಟ್ ಐತಿ ಈಗ ಬಾಡಿ. ಟೆಂಪ್ರೇಚರ್ ಜಾಸ್ತಿ.
ಮುಚ್ಚೋದೇ ಇಲ್ರಿ ಅದನ್ನ.
ಓಕೆ ಚಿನ್ನಿ ಬಿಡೋಣ. ಒಂದು ಹುಂಜ ಹುಂಜ ಇದು ನಡೆಯಲ್ಲ ನಮ್ಮ ಹುಂಜ ಇವಕ್ಕ.
ಹಾಂ ಬಿಡ್ರಿ. ಏ ನಡೀತದೆ ಸರ್. ಅದ ಒಂದು ಕೈ ಕ್ರಾಸಿಂಗ್ ತತ್ತಕತ್ತ ಸರ್ ಅದು.
ತತ್ತಿ ಹಾಕ್ಲಿಕ್ಕತ್ತದ.
ಹಾಂ
ಓಕೆ, ಕೋಳಿ ಮರಿ ಇದು ಏನಿದು? ಚಿನ್ನಿ ಕೋಳಿ.
ಹಾಂ, ಚಿನ್ನಿ ಕೋಳಿ ಸರ್.
ಚಿನ್ನಿ ಕೋಳಿ ಬಿಡೋಣ್ರಿ.
ಹಾಂ ಬಿಡ್ರಿ ಸರ್.
ಓಕೆ, ಹಾರತ್ತೇನ?
ಹಾಂ, ಆರುತ್ತೆ ಸರ್.
ವೇಟ್ ಐತಿ. ಸೇಮ್ ನವಿಲ್ ಇದ್ದಂಗ, ನವಿಲ್ ತರ.
ಹಾಂ, ನವಿಲ್ ಥರ ಸರ್. ಹಾಂ,
ಬಾ ಬಾ ಬಾ, ಕರೆ ಬರ್ತದನ, ಬರ್ತದ ಕರೆದ್ರೆ ರೂಢಿ ಮಾಡ್ಬೇಕು ನೀವು.
ಬರಲ್ಲ ಸರ್ ಅದು. ಅಲ್ಲಿ ಕೋಳಿ ಜೊತೆಗೆ ಆದರೆ ಬರ್ತದೆ ಅದು.
ಭಾಳ ಚಂದ ಐತಿ.
ಹಾಂ ರೀ.
ಬರ್ರಿ, ಇಲ್ಲಿ ಶೇಂಗಾ ಕಿತ್ತಾಕತ್ತಾರ, ಶೇಂಗಾ ನೋಡ ಬರ್ರಿ. ಶೇಂಗಾ ಹೆಂಗ್ ಕಿತ್ತಾರ?
ಓಕೆ ವೀಕ್ಷಕರೇ, ನಾವೀಗ ಶೇಂಗಾದ ಹೊಲದೊಳಗದೀವಿ. ನೋಡ್ರಿ, ಇದು ಬಡವರ ಬಾದಾಮಿ. ಬಡವರಿಗೆ ಇದು ಬಾದಾಮಿ ಬೀಜ, ಶ್ರೀಮಂತರಿಗೆ ನಿಜವಾಗ್ಲೂ ಗೋಡಂಬಿ ದ್ರಾಕ್ಷಿ ಅಂತ ತಿಂತಾರ. ನಮ್ಮ ಬಡವರಿಗೆ ಇದೇ ಬಾದಾಮಿ. ಬಡವರ ಬಾದಾಮಿಯ ಬಗ್ಗೆ ಒಂದಷ್ಟು ಮಾಹಿತಿ ಪಡ್ಕೊಳ್ಳೋಣ ಬರ್ರಿ. ಈಗ ಕಿತ್ತಾಕತ್ತಾರ ಇವರು, ಇದ್ರ ಬಗ್ಗೆ ಶೇಂಗಾದ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಳ್ಳೋಣ. ನೋಡ್ರಿ, ಚೆನ್ನಾಗಿ ಹೇಳಿ ಬಂದಿದೆ. ಇವರ ಶೇಂಗಾ ಇದು ಇದ್ರ ಬಗ್ಗೆ ಹೇಳ್ರಿ ಮಾಹಿತಿ.
ಸರ್, ಇದು ಶೇಂಗಾ ಬಿತ್ತಿ ನಾವು ಇವಾಗ ಒಂದು 4 ತಿಂಗಳಾಯ್ತು. ಇಷ್ಟು ರೋಗ ಕಿತ್ಬೇಕಾಯ್ತು ಸರ್ ಅದನ್ನ, ಆದ್ರ ಮಳೆ ಹತ್ಕೊಂಡು ಕಿತ್ತಕ್ಕಾಗ್ಲಿಲ್ಲ. ಇವಾಗ ಕಿತ್ತಾ ಇದ್ವಿ, ಒಂದೊಂದು ಸಸಿ ಬರ್ತಾ ಇದೆ.
ಹೌದು, ಸಸಿ ಬಂದವ್ರಿ ಈಗ.
ಹೌದೌದು ಸರ್.
ಮತ್ತೆ ಹೆಂಗ್ ಹಿಂಗಾದ್ರೆ ಸಸಿ ಆದ್ರೆ ಮತ್ತೆ ಇದು ಲಾಸ್ ಆಗುತ್ತಾ?
ಏನಿಲ್ಲ ಸರ್, ಒಂದು ಹೋದ್ರೂ ಒಂದು 4 ಉಳಿತು ಸರ್. ಒಂದು 4-5 ಬೀಜಕ್ಕೆ ಒಂದು ಸಸಿ ಬಂದೈತಿ, ಏನು ಪ್ರಾಬ್ಲಮ್ ಇಲ್ಲ, ನಡೀತಾ. ಈ ಟೈಮ್ ಈ ಸೀಸನ್ಯಾಗ ಯಾಕೆ ಹಾಕ್ತೀವಿ ಅಂತ ಸರ್, ನಾವು ಬ್ಯಾಸ್ಗಿ ಟೈಮ್ನಾಗ ಹಾಕಿದ್ರೆ ಮಾರಕ್ಕೆ ಹಾಕ್ತೀವಿ. ಈ ಟೈಮ್ನಾಗ ಇದು ನಾವು ಒಳ್ಳೆ ಬ್ಯಾಸಿಗೆ ಬಿತ್ತಕ್ಕೆ ಬೀಜ ಬೇಕಲ್ಲ, ಬೀಜಕ್ಕೋಸ್ಕರ ನಾವು ಇದನ್ನ ಹಾಕೊಂಡು ಇದನ್ನ ಮಾಡ್ತೀವಿ. ಮತ್ತೆ ಮಿಷಿನ್ ಹಾಕ್ತೀವಿ ಬೀಜನ, ಮಿಷನ್ಗೆ ಹಾಕಿ.
ಮಿಷಿನ್ ಎಲ್ಲಿ?
ಮಿಷಿನ್ ಇಲ್ಲೇ ಊರಾಗ ಐತಿ ಸರ, ಇಲ್ಲಿ ನಮ್ಮೂರ್ ಪಕ್ಕದಾಗ ಐತಿ. ಹಾಕ್ಸ್ಕೊಂಡ್ ಅದ ಬೀಜ ತಂದ್ ಬಿತ್ತೀವಿ. ನಾವು ತಮ್ಮಂದ್ ಬಿತ್ಬೇಕಂದ್ರ ರೊಕ್ಕ ಭಾಳ ಆಗ್ತೈತಲ್ಲ, ಹಂಗಾಗಿ ನಾವ ಬೀಜಕ್ಕೋಸ್ಕರ ಹಾಕಿರೋದು.
ಹ್ಮ್ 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 ಅದಕ್ಕ ಬೀಜಕ್ಕೋಸ್ಕರ ಇವಾಗ ಮಾಡ್ಯಾರಿ. ನಾಳೆ ಬೇಸಿಗೆ ಹಾಕ್ಬೇಕು ಇವನ್ನ.
ಬ್ಯಾಸಿಗೆ ಒಂದು
ಇದಕ್ಕೆ ಯಾವ ಶೇಂಗಾ ಅಂತಾರ್ರಿ?
ಸರ್. ಇದಕ್ಕ ಚಿಟ್ಟಿ ಮಿಟ್ಟಿ ಶೇಂಗಾ ಅಂತಾರೆ ಸರ್ ಇದಕ್ಕೆ.
ಚಿಟ್ಟಿ ಮಿಟ್ಟಿ ಶೇಂಗಾ. ಶೇಂಗಾಗಳಲ್ಲಿ ಎಷ್ಟು ವೆರೈಟಿ ಇದಾವ್ರಿ?
ಶೇಂಗಾಗಳಲ್ಲಿ ಭಾಳ ಹಲವಾರು ವೆರೈಟಿಗಳದಾವ ಸರ. ನಾವು ಯೂಸ್ ಮಾಡೋದು ಇದು ಒಂದು, ಬಟ್ ಇನ್ನೊಂದು ಬರ್ತಲ್ಲ ಸರ್, ಅದು ಯಾವುದು ಜವಾರಿ ಶೇಂಗಾ ನಮ್ದು ನಾವು ಹಾಕ್ತೀವಿ.
ಇದ್ರಾಗ ಏನೋ ಅಬ್ಶೇಂಗಾ ಕಿಳ್ಶೇಂಗಾ ಅಂತಾರಲ್ಲ, ಅವು ಯಾವ?
ಅಬ್ಸಿಂಗನ ಹಾಕ್ತೀವಿ ಸರ, ಅದ್ರಾಗ ಅಬ್ಸಿಂಗ್ ಅಂದ್ರ ಭಾಳ ಇಳುವರಿ ಕಮ್ಮಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್.